ಸರ್ಕಾರಕ್ಕೆ ಕಾಂಗ್ರೆಸ್ ವತಿಯಿಂದ, ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಆಗ್ರಹ ಮಾಡ್ತಾ ಇದ್ದೇನೆ. ಇಷ್ಟರ ತನಕ ಇಲ್ಲಿಯ ಶಾಸಕರು, ಇಲ್ಲಿಯ ಸಚಿವರು, ಇಲ್ಲಿಯ ಜನಪ್ರತಿನಿಧಿಗಳು ಈ ಸ್ಪಾಟ್ ಅನ್ನು ಇನ್ಸ್ಪೆಕ್ಷನ್ ಮಾಡಲಿಲ್ಲ. ಇವರ ರೈತರ ಕಣ್ಣಿಗೆ ನೋವಾದಂಥ ಸಂದರ್ಭದಲ್ಲಿ ರೈತರ ಜೊತೆ ನಿಲ್ಬೇಕಾದಂಥ ಜನಪ್ರತಿನಿಧಿಗಳೇ ಈ ತನಕ ಈ ಸ್ಥಳಕ್ಕೆ ಭೇಟಿ ಕೊಟ್ಟಿಲ್ಲ. ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ನಾನು ಈಗ ಮನವಿ ಮಾಡ್ಕೊಳ್ತಾ ಇದ್ದೇನೆ, ಇಲ್ಲಿಯ ಶಾಸಕರು, ಇಲ್ಲಿಯ ಸಂಸದರು, ಇಲ್ಲಿಯ ಉಸ್ತುವಾರಿ ಸಚಿವರು ಕೂಡಲೇ ಭೇಟಿ ಕೊಟ್ಟು ಇಲ್ಲಿಯ ಜಿಲ್ಲಾಧಿಕಾರಿಗಳನ್ನು ಕರ್ಕೊಂಡು ಬಂದು ಎಲ್ಲವನ್ನು ಸಮೀಕ್ಷೆ ಮಾಡಿ ದೊಡ್ಡ ಮಟ್ಟದ ವಿಶೇಷ ಪ್ಯಾಕೇಜ್ ಅನ್ನು ಘೋಷಣೆ ಮಾಡುವುದರ ಮೂಲಕ ದೊಡ್ಡ ಮಟ್ಟದ ಪರಿಹಾರವನ್ನು ಈ ರೈತರಿಗೆ, ಈ ಕುಟುಂಬಕ್ಕೆ ಕೊಡಬೇಕೆನ್ನುವಂತ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ನಾವು ಕೂಡ ವಿಶೇಷವಾಗಿ ನಿನ್ನೆಯಿಂದ ಇವತ್ತಿನವರೆಗೆ ಈ ಜನರ ಒಟ್ಟಿಗೆ ಬೆರೀತಾ ಇದ್ದೇವೆ, ಜನರ ಕಷ್ಟಕ್ಕೆ ಸ್ಪಂದಿಸ್ತಾ ಇದ್ದೇವೆ, ನಮ್ಮಿಂದಾದಂಥ ರೀತಿಯ ಸಹಾಯವನ್ನು ಮಾಡ್ತಾ ಇದ್ದೇವೆ. ನಾವು ಎಲ್ಲರೂ ಸೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಲ್ಲರೂ ಸೇರಿ ಪಕ್ಷಾತೀತವಾಗಿ ಇದನ್ನು ಜನರಿಗೆ ನ್ಯಾಯ ಕೊಡುವಂಥ ಕೆಲಸ ನಾವು ಮಾಡಬೇಕು. ಎಲ್ಲಿಯಾದರೂ ಈ ನ್ಯಾಯ ಸಿಗದೇ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಅಥವಾ ಪಕ್ಷದ ವತಿಯಿಂದ ಇದಕ್ಕೆ ಉಗ್ರವಾದ ಹೋರಾಟವನ್ನು ಮಾಡಬೇಕಾಗ್ತದೆ. ಅವರಿಗೆ ಪರಿಹಾರವನ್ನು ತೆಗೆಸಿಕೊಳ್ಳುವಂಥ ವ್ಯವಸ್ಥೆಗೆ ನಾವು ರಸ್ತೆ ಮೇಲೆ ಕೂತ್ಕೊಳ್ಳುವಂಥ ಖಂಡಿತವಾಗಿ ನಿರ್ಧಾರವನ್ನು ನಾವು ತಗೊಳ್ತೇವೆ ಎನ್ನುವಂಥದ್ದು ನಿಮ್ಮ ಮಾಧ್ಯಮದ ಮೂಲಕ ಇಲ್ಲಿಯ ಜನಪ್ರತಿನಿಧಿಗಳಿಗೆ ಹಾಗೂ ಇಲ್ಲಿಯ ಅಧಿಕಾರಿಗಳಿಗೆ ನಾವು ಎಷ್ಟು ಶೀಘ್ರ ಆಗುತ್ತೆ, ಎಷ್ಟು ಶೀಘ್ರದಲ್ಲಿ ನೀವು ಪರಿಹಾರ ಕೊಡ್ತೀರೋ ಅಷ್ಟು ಒಳ್ಳೆಯದು. ನಾವು ಇದರ ಮೂಲಕ ಅಧಿಕಾರಿಗಳಿಗೆ ಆಗ್ರಹ ಮಾಡ್ತಾ ಇದ್ದೇನೆ.
ದೊಡ್ಡ ಮಕ್ಕಳು ಇಟ್ಟರೆ ಕಿರಿ ಮಗಳು ಎಲ್ಲ ಇದೇ ಮನೆಗೆ ಆಯಿತು.
ಅವಳದ್ದು.
ಇವರು ಮಾತಾಡಲಿ.
ಇಂದ 3 ಗಂಟೆ ಒಳಗಡೆ. ನಾ ಅಮ್ಮ ಇಲ್ಲಿದ್ರು, ನಾವು ಆ ಕಡೆ ಇತ್ತು. ಗಾಳಿ ಬಂದ ತಕ್ಷಣ ಅಮ್ಮನ ಆಚೆಗೆ ಕರ್ಕೊಂಡು ಹೋದ್ರು. ಆಮೇಲೆ ಎಲ್ಲ ಇದು ಗಾಳಿ ಬಂದೆಲ್ಲ ಹಾರಿ ಹೋಯ್ತು. ಹಟ್ಟಿಯಲ್ಲಿ ಹಸು ಎಲ್ಲ ಇತ್ತು, ಅದೆಲ್ಲ ನಾವು ಬಿಡಿಸಿ ಬಿಡ್ತು. ಆಮೇಲೆ ಮಳೆ ಬಂದ ತಕ್ಷಣ, ಅಲ್ಲಿ ಮರ ಬಿದ್ದ ತಕ್ಷಣ.
ಈಗ ನಿಮಗೆ ನಿಮ್ಮ ಲಾಸ್, ನಿಮ್ಗೆ ಎಷ್ಟು ಲಾಸ್ ಆಗ್ಬೋದು
ಸಾಧಾರಣ ಎಷ್ಟು?
ಹೊಟ್ಟೆ?
ಕೋಟೆ ಬೆಟ್ಟದಲ್ಲಿ ನಾನು ಮಕ್ಕಳ ಕಂಡೆ ಸಾಕಿದ ಮರ ಸಾಧಾರಣ 280 350 ಮರ ಉಂಟು. ಅದರಲ್ಲಿ ಒಂದು 200 150 ಅಕ್ಕಿ ಮರ, 8 ತೆಂಗಿನ ಮರ. ಸಾಧಾರಣ 3.5 ಗಾಳಿ ಬಂದು ಪೂರ ಬಿದ್ದು ಹೋಗಿತ್ತು. ಬಂದು ನೋಡಿದ ತೋಟದಲ್ಲಿ ಏನೂ ಇಲ್ಲ. ಅದರ ಮತ್ತು ಮೆಣಸಿನ ಬೀಳು ಉಂಟು, ಮೆಣಸಿನ ಬೀಳು ಪೂರ ಹೋಗಿದೆ. ಇಷ್ಟೊತ್ತಿನ ಯಾರು ಜನಪ್ರತಿನಿಧಿ ಯಾರು ಬರಲಿಲ್ಲ. ನಮ್ಗೆ ಬರ್ತೇನೆ ಹೇಳಿ ಆಶ್ವಾಸನೆ ಕೊಟ್ಟರೆ ಇಷ್ಟೊತ್ತಿಗೆ ಯಾರು ಬರಲಿಲ್ಲ, ಬಂದಿಲ್ಲ. ಈಗ ನೀವೇ ಫಸ್ಟ್ ಬಂದು ಬರ್ತೀನಿ ಅಂತ ಹೇಳಿದ್ರೆ ಯಾರು ಬರಲಿಲ್ಲ. ನಿನ್ನೆಲ್ಲ ಬಂದು ಅಕ್ಕಿ ಮರ ಪೂರ ಅಕ್ಕಿ ಎಲ್ಲ ಕೊಯ್ದು ರಾಶಿಗೆ ಹಾಕಿಡ್ತೀರಿ. ನಾವು ಇದನ್ನೆಲ್ಲ ಕೊಯ್ದು ಇದು ಒಂದು ತೋಟ ಮಾತ್ರ ಇದ್ದಾಗ ಮತ್ತೆ ಇಲ್ಲ. ನಾವು ಕಷ್ಟಪಟ್ಟು ಮೊನ್ನೆ ಪುಟ ಮಾಡ್ತಿಟ್ಟೆ ಬೇಬಿ 30-20 ಲಕ್ಷ ಖರ್ಚು ಮಾಡಿ ಗುಣ ಮಾಡಿದ್ದೇವೆ.
ಎಷ್ಟು ಡ್ಯಾಮೇಜ್?
ಡ್ಯಾಮೇಜ್ ಎಷ್ಟು ಡ್ಯಾಮೇಜ್?
ಲಾಸ್ ಒಂದು ಲಕ್ಷ ಚಿಲ್ಲರೆ, ಒಂದು ಲಕ್ಷ.
ಇವರು ಒಬ್ಬರದ್ದು ಇಂಡಿವಿಜುವಲ್ ಒಂದೊಬ್ಬಂದೇ 1 ಲಕ್ಷ.
1 ಲಕ್ಷ ಎಲ್ಲ ಒಬ್ಬಂದೇ, ಬೇರೆ ಆಸ್ಪತ್ರೆ ಎಲ್ಲ ಉಂಟು, ಎಲ್ಲರಿಗೂ ಹೋಗಿದೆ.
1 ಲಕ್ಷಕ್ಕಿಂತ ಲೈಫ್ ಹೋಯ್ತು.
ನಿನ್ನೆ ಮಧ್ಯಾಹ್ನ ಸುಮಾರು 3 ಗಂಟೆಯ ಸಮಯಕ್ಕೆ ಮೂಡ್ಬಗೆ ಶಾನ್ಕಟ್ಟು ಪರಿಸರದಲ್ಲಿ ಭೀಕರ ಸುಂಟರ ಗಾಳಿಯಿಂದ 25ಕ್ಕೂ ಮಿಕ್ಕಿ ಮನೆಗಳಿಗೆ ಹಾನಿಯಾಗುವುದರೊಂದಿಗೆ ಸಂಪೂರ್ಣ ಧ್ವಂಸವಾದಂಥ ಮನೆ ಕೂಡ ಒಂದು 10-15 ಮನೆ ಸಂಪೂರ್ಣವಾಗಿ ಧ್ವಂಸ ಆಗಿದೆ. ಹಾಗೆ ಸುಮಾರು ಒಂದು 6-7 ಸಾವಿರ ಅಡಿಕೆ ಮರ ನಷ್ಟ ಸಂಪೂರ್ಣವಾಗಿ ತುಂಡಾಗಿ ಹಾಳಾಗಿದೆ. ಸುಮಾರು ಒಂದು 50-60 ಕುಟುಂಬದ ತೋಟ ಎನ್ನುವಂಥದ್ದು ನಮ್ಮ ಗ್ರಾಮದ ವ್ಯಾಪ್ತಿಯಲ್ಲಿ ಅದು ಈ ಪರಿಸರದಲ್ಲಿ ಸಂಪೂರ್ಣ ನಾಶವಾಗಿದ್ದು, ಈ ತುರ್ತು ಸಂದರ್ಭದಲ್ಲಿ ಈ ಏನು ಕೊರೋನಾ ಈ ಒಂದು ಸಂದರ್ಭದಲ್ಲಿ ಜನ ಜೀವನ ನಡೆಸುವಂಥದ್ದೇ ಕಷ್ಟದ ಪರಿಸ್ಥಿತಿಯಲ್ಲಿ ನಮ್ಮ ಭಾಗದಲ್ಲಿ ರೈತರು ಅಡಿಕೆಯನ್ನೇ ನಂಬಿಕೊಂಡು ಜೀವನ ಸಾಗಿಸುವಂಥ ಈ ಆಧಾರ ಸ್ತಂಭವಾಗಿರುವಂಥ ಕುಟುಂಬಕ್ಕೆ ಅಡಿಕೆ ತೋಟ ನಷ್ಟ ಆದ್ರಿಂದ ಅವರ ಜೀವನ ನಡೆಸುವುದೇ ಕಷ್ಟದ ಪರಿಸ್ಥಿತಿಯಲ್ಲಿದೆ. ಅವರು ನಾವೆಲ್ಲ ಕಡೆ ಸಮೀಕ್ಷೆ ಮಾಡಿದಂಥ ಸಂದರ್ಭದಲ್ಲಿ ಅವರ ಅಳಲನ್ನು ನೋಡಿದಾಗ ತುಂಬ ನೋವಾಗ್ತಾ ಇದೆ. ಬಹಳಷ್ಟು ಅಳಲನ್ನು ತೋಡಿಕೊಂಡ್ರು. ತಾವು ಮಾಧ್ಯಮದವರು ಸಹ ಆ ಪರಿಸರಕ್ಕೆ ಬಂದಿದ್ದೀರಿ, ತಾವು ಸ್ವತಃ ವೀಕ್ಷಣೆ ಮಾಡಿದ್ದೀರಿ. ಈ ಸಂದರ್ಭದಲ್ಲಿ ನನ್ನ ಕೋರಿಕೆ, ನನ್ನ ಆಗ್ರಹ ಇಷ್ಟೇ, ಕೇವಲ ಕಣ್ಣೊರೆಸುವಂಥ ತಂತ್ರಗಾರಿಕೆಯಲ್ಲಿ ನೀವು ಸಮೀಕ್ಷೆ ಮಾಡಿದರೆ ನಾವು ಆ ಸಮೀಕ್ಷೆಯನ್ನು ನಾವು ಬ್ಲಾಕ್ ಕಾಂಗ್ರೆಸ್ಸಿನ ವತಿಯಿಂದ ಒಪ್ಪಿಕೊಳ್ಳುವಂಥ ಪರಿಸ್ಥಿತಿ ಈ ಮಟ್ಟದಲ್ಲಿಲ್ಲ. ಯಾಕೆಂದರೆ ನಿನ್ನೆ ಮಧ್ಯಾಹ್ನ 3 ಗಂಟೆಗೆ ಸಂಭವಿಸಿದಂಥ ಈ ಪ್ರಕೃತಿ ವಿಕೋಪಕ್ಕೆ ಇವತ್ತು ಕೂಡ ಸರ್ಕಾರ ಕಣ್ತೆರೆಯಲಿಲ್ಲ ಎನ್ನುವಂಥದ್ದು ನಾವು ಕಂಡುಕೊಳ್ತಾ ಇದ್ದೇವೆ. ಕೇವಲ ತಹಸೀಲ್ದಾರರು ಒಂದು ಈ ಭಾಗದಲ್ಲಿ ವಿಸಿಟ್ ಮಾಡಿದ್ದಾರೆ. ಇಂಥ ಒಂದು ಭೀಕರ ದೊಡ್ಡ ಮಟ್ಟದಲ್ಲಿ ಸುಮಾರು 5 ಕೋಟಿಗೂ ಮಿಕ್ಕಿ ಹಾನಿಯಾದಂಥ ಈ ಸಂದರ್ಭದಲ್ಲಿ ಇಲ್ಲಿಯ ಜಿಲ್ಲಾಧಿಕಾರಿಗಳು ಇದನ್ನು ಸ್ವತಃ ವೀಕ್ಷಣೆ ಮಾಡಬೇಕು. ಇಲ್ಲಿಯ ಜಿಲ್ಲಾಧಿಕಾರಿಗಳೊಂದಿಗೆ ಇಲ್ಲಿಯ ಉಸ್ತುವಾರಿ ಸಚಿವರು ಸ್ವತಃ ವೀಕ್ಷಣೆ ಮಾಡಿ ಇಲ್ಲಿಗೆ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಬೇಕು. ನೀವು ಏನೋ ಕಣ್ಣೊರೆಸುವಂತ ರೀತಿಯಲ್ಲಿ ತುರ್ತು ಪರಿಹಾರ ಕೊಟ್ಟರೆ ಅದನ್ನು ನಾವು ಇಲ್ಲಿಯ ಪರಿಸರದ ಜನ ರೈತರು ಒಪ್ಕೊಳ್ಳಿಕ್ಕೆ ಸಾಧ್ಯನೂ ಇಲ್ಲ. ಈಗಾಗಲೇ ಅದನ್ನು ಸಹ ರೈತರು ಘೋಷಣೆ ಮಾಡಿದ್ದಾರೆ. ಆದ್ರಿಂದ ನೀವು 2003ರಲ್ಲಿ ನಾನು ಕಂಡ್ಕೊಂಡಿದ್ದೇನೆ, ಅಂಪಾರು ಪರಿಸರದಲ್ಲಿ, ಗುಡಿಬೆಟ್ಟು ಹಡಾಳಿ ಪರಿಸರದಲ್ಲಿ ಇದೇ ರೀತಿಯ ಪ್ರಕೃತಿ ವಿಕೋಪವಾದಾಗ ವಸಂತ್ ಸಾಲಿಯನ್ರವರು, ಅವರು ಇವತ್ತಿಲ್ಲ, ಆದರೂ ಅವರು ಸಚಿವರಾಗಿದ್ದರು. ಅವರು SM ಕೃಷ್ಣರವರ ಗೌರ್ಮೆಂಟ್ ಇದ್ದಿತ್ತು. ಅಂತ ಸಂದರ್ಭದಲ್ಲಿ ಸ್ವತಃ DC ಅವರು ಬಂದು ಸ್ವತಃ ಉಸ್ತುವಾರಿ ಮಿನಿಸ್ಟರ್ ಇದ್ದು ಇವತ್ತು ನಮ್ಮ ಅಶೋಕ್ ಕುಮಾರ್ ಹೆಗಡೆ ಅವರು ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ದರು. ಅವರು ಸ್ವತಃ ಬಂದು ವಿಶೇಷವಾದ ಸರ್ಕಾರ ಗಮನ ಸೆಳೆದು ವಿಶೇಷ ಪ್ಯಾಕೇಜ್ ಮಾಡಿ ಇವತ್ತು ಬಹಳ ಅಂತರದ ಬಹಳಷ್ಟು ದೊಡ್ಡ ಮೊತ್ತದ ಪರಿಹಾರವನ್ನು ಕೊಟ್ಟು ಆ ರೈತರ ಆ ಕುಟುಂಬದ ರಕ್ಷಣೆಗೆ ನಿಂತುಕೊಂಡಿದ್ರು. ಆದ್ರಿಂದ ನಾವು ಸರ್ಕಾರದ ಗಮನ ಸೆಳೆಯುವಂಥದ್ದು, ಸರ್ಕಾರಕ್ಕೆ ಕಾಂಗ್ರೆಸ್ ವತಿಯಿಂದ, ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಆಗ್ರಹ ಮಾಡ್ತಾ ಇದ್ದೇನೆ. ಇಷ್ಟರ ತನಕ ಇಲ್ಲಿಯ ಶಾಸಕರು, ಇಲ್ಲಿಯ ಸಚಿವರು, ಇಲ್ಲಿಯ ಜನಪ್ರತಿನಿಧಿಗಳು ಈ ಸ್ಪಾಟ್ ಅನ್ನು ಇನ್ಸ್ಪೆಕ್ಷನ್ ಮಾಡಲಿಲ್ಲ. ಇವರ ರೈತರ ಕಣ್ಣಿಗೆ ನೋವಾದಂಥ ಸಂದರ್ಭದಲ್ಲಿ ರೈತರ ಜೊತೆ ನಿಲ್ಬೇಕಾದಂಥ ಜನಪ್ರತಿನಿಧಿಗಳೇ ಈ ತನಕ ಈ ಸ್ಥಳಕ್ಕೆ ಭೇಟಿ ಕೊಟ್ಟಿಲ್ಲ. ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ನಾನು ಈಗ ಮನವಿ ಮಾಡ್ಕೊಳ್ತಾ ಇದ್ದೇನೆ, ಇಲ್ಲಿಯ ಶಾಸಕರು, ಇಲ್ಲಿಯ ಸಂಸದರು, ಇಲ್ಲಿಯ ಉಸ್ತುವಾರಿ ಸಚಿವರು ಕೂಡಲೇ ಭೇಟಿ ಕೊಟ್ಟು ಇಲ್ಲಿಯ ಜಿಲ್ಲಾಧಿಕಾರಿಗಳನ್ನು ಕರ್ಕೊಂಡು ಬಂದು ಎಲ್ಲವನ್ನು ಸಮೀಕ್ಷೆ ಮಾಡಿ.